ಕೆ.ಆರ್.ಪೇಟೆ ತಾಲೂಕಿನ ಬೇಲದಕೆರೆ ಗ್ರಾಮದಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಉಂಟಾಗಿ ಮನೆಯಲ್ಲಿ ಅಗ್ನಿ ಅವಘಡ ಸಂಭವಿಸಿದೆ. ಇದರ ಪರಿಣಾಮ ಮನೆಯೊಳಗಿದ್ದ ಬಟ್ಟೆ ಬರೆ, ದಿನಸಿ ಸಾಮಗ್ರಿಗಳು, ಒಡವೆಗಳು ಸುಟ್ಟು ಕರಕಲಾಗಿವೆ. ಹೊಸ ಮನೆ ಕಟ್ಟಲೆಂದು ಕುರಿಗಳನ್ನ ಮಾರಿ ಬೀರುವಿನಲ್ಲಿ ಇಟ್ಟಿದ್ದ ಸುಮಾರು ಐದು ಲಕ್ಷ ರೂಪಾಯಿ ನಗದು ಸಹ ಬೆಂಕಿಗಾಹುತಿಯಾಗಿದೆ. ಬೆಂಕಿ ಬಿದ್ದಿರುವ ವಿಚಾರ ತಿಳಿದು ಕೆ.ಆರ್.ಪೇಟೆ ಅಗ್ನಿಶಾಮಕ ದಳದವರು ಕೂಡಲೇ ದೌಡಾಯಿಸಿ ಬೆಂಕಿಯನ್ನ ನಂದಿಸಿ ಹೆಚ್ಚಿನ ಅನಾಹುತವನ್ನ ತಪ್ಪಿಸಿದ್ದಾರೆ. ಘಟನಾ ಸ್ಥಳಕ್ಕೆ ಗ್ರಾಮ ಲೆಕ್ಕಾಧಿಕಾರಿಗಳು ಹಾಗೂ ವಿದ್ಯುತ್ ಇಲಾಖೆಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಘಟನೆ ಕುರಿತು ಪ್ರತಿಕ್ರಿಯೆ ನೀಡಿದ ಶಾಸಕ ಎಚ್ ಟಿ ಮಂಜು ಹಾಗೂ ತಹಶೀಲ್ದಾರ್ ನಿಸರ್ಗ ಪ್ರಿಯಾ, ಘಟನೆಯಿಂದ ನೊಂದ ಲತಾ ಚೆನ್ನೇಗೌಡ ಅವರ ಕುಟುಂಬಕ್ಕೆ ಸೂಕ್ತ ಪರಿಹಾರ ದೊರಕಿಸಿಕೊಡುವ ಭರವಸೆ ನೀಡಿದ್ದಾರೆ. ವರದಿ Srinivas R S, public news, K R Pete.
ಹೋಗಿ ಸೇರೋಣ ಅರ್ಗಂಟ.
ಸರ್, ಹಂಗೆ ಲಭ್ಯ
ಹೌದಾ?
ನೋಡ್ರಿ ಒಳಕ್ಕೆ
ಓ,
ನೋಡ್ರಿ ಒಳಕ್ಕೆ ಹಿಂಗೆ ಹಿಂಗೆ
ಇಲ್ಲ ಇಲ್ಲ ಇಲ್ಲ.
ನೋಡಿ ಸರ್, ಇಲ್ಲ ಬೆಂದಾಯ್ತು ಸರ್.
ಅಯ್ಯೋ, ದುಡ್ಡು ಕಾಸು ಐತಾ?
ಹ್ಞೂ, ಜಾಸ್ತಿ ಇತ್ತು. ಅಲ್ಲಿ ಇವ್ರ ಕೈಲಿ ಬರ್ಸೋದು ಕಮ್ಮಿ ಬರ್ಕೊಟ್ಟಾಗ ನೀರು ನೀರು ಹೊಡೆಯಕ್ಕೆ ಹೋಯ್ತಲ್ಲ,
ಹಾಂ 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 ಹಾಂ. ಏನು ಯಾರು ಕೊಡಲ್ಲ, ಯಾರು ಕೊಡ್ತಾರೆ ದುಡ್ಡು?
ನೋಡಿ ಕೊಡಲ್ಲ ನೋಡಿ.
ಯಾರು ಕೊಡಲ್ಲ. ಇದಕ್ಕೆ ಒಂಚೂರು ಮನೆಗೆ ಏನು ಕೊಡ್ಬೋದು, ಹೆಲ್ಪ್ ಮಾಡ್ಬೋದು ಅಷ್ಟೆ.
ಐದು ಲಕ್ಷ ಜಾಸ್ತಿ ಜಾಸ್ತಿ ಐದು ಲಕ್ಷ.
ಬರಗಂಟ ಆರ್ಸಂಗೆ ಇಲ್ಲ ಅಂದ್ರೆ ಎಲ್ಲ ಕತ್ಗಳು.
ಇಲ್ಲ, ಆರ್ ಸಿ ಸರಿ ಐತ್ಕ ಸುಕ್ರ ಮಗ.
ನಾಲ್ಕೈದು ಡ್ರಮ್ಮು ಮಗ್ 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 ಕೊಟ್ಟಿದ್ರು.
ಓ, ಹಂಗಾದ್ರೆ ಪದ್ಮನಾಭ ಅಂದ್ಬಿಟ್ಟು ಸುಮ್ಮನಿದ್ದಾರ, ಮಾಡಿಸ್ಬೇಕು.
ನೀರಿಲ್ಲ.